ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಕಾರ್ಯಗಳನ್ನು ಸರಿಯಾಗಿ ಜನತೆಗೆ ತಿಳಿಸುವ ಅಂಗ ಮಾಧ್ಯಮ. ಸರ್ವರನ್ನು ತಿದ್ದುವ ಕಾರ್ಯವನ್ನು ಪತ್ರಿಕಾರಂಗ ಮಾಡುತ್ತದೆ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಹೊನ್ನಾವರ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಂಟಿ ಆಶ್ರಯದಲ್ಲಿ ಶನಿವಾರ ನಡೆದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸುವರ್ಣ ಮಹೋತ್ಸವದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಮಾಜದ ಅಂಕುಡೊಂಕು ತಿದ್ದುವ ಕಾರ್ಯ ಪತ್ರಿಕಾರಂಗ ಮಾಡುತ್ತಿದೆ. ವಸ್ತುನಿಷ್ಠ ವರದಿಗಾರರಿಗೆ ಎಲ್ಲಿ ಹೋದರೂ ಗೌರವವಿದೆ ಎಂದು ಪತ್ರಿಕಾರಂಗ ಮಹತ್ವವಾದದ್ದು ಎಂದರು. ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವ ಮಂಕಾಳು ವೈದ್ಯ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿ ಮಾತನಾಡಿ, ಐವತ್ತು ವರ್ಷಗಳ ಹಿಂದೆ ಪತ್ರಿಕಾ ಹಿರಿಯರು ನಿಸ್ವಾರ್ಥವಾಗಿ ಕಟ್ಟಿದ ಸಂಘ ಸಾರ್ಥಕವಾಗಿದೆ ಎಂದರು. ಪತ್ರಕರ್ತರು ಜನರ ಸಮಸ್ಯೆಗಳನ್ನು ಬರೆದು ಅಧಿಕಾರದವರ ಗಮನಕ್ಕೆ ತರುವ ಮೂಲಕ ಸಮಾಜದ ಅಭಿವೃದ್ಧಿಗೆ ಕೈಜೋಡಿಸಿದ್ದಾರೆ ಎಂದರು. ಶಾಸಕ ದಿನಕರ್ ಶೆಟ್ಟಿ ಪತ್ರಕರ್ತರ ಯಾದಿ ಬಿಡುಗಡೆ ಮಾಡಿ ಮಾತನಾಡಿ, ಪತ್ರಕರ್ತರು ಉತ್ತರ ಕನ್ನಡ ಜಿಲ್ಲೆಗೆ ಬೇಕಾದ ವಿಶ್ವವಿದ್ಯಾಲಯದಂಥ ಅಗತ್ಯಗಳ ಕುರಿತು ಬೆಳಕು ಚೆಲ್ಲಬೇಕು ಎಂದರು. ಕೆಲವು ತಪ್ಪುಗಳಿದ್ದರೆ ಪತ್ರಕರ್ತರು ಬರೆಯಲಿ, ಆದರೆ ಏನೂ ತಪ್ಪಿಲ್ಲದೇ ಇದ್ದಾಗ ಇಲ್ಲ ಸಲ್ಲದ್ದನ್ನು ಬರೆದು ತೇಜೋವಧೆ ಮಾಡಿದಾಗ ಮನಸ್ಸಿಗೆ ನೋವಾಗುತ್ತದೆ ಎಂದರು. ಪ್ರಜಾವಾಣಿ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾದ ರವೀಂದ್ರ ಭಟ್ ಮಾತನಾಡಿ, ಪತ್ರಕರ್ತರಿಗೆ ರಾಜಕಾರಣಿಗಳು ಬುದ್ಧಿ ಹೇಳುವ ಸ್ಥಿತಿ ತಂದುಕೊಳ್ಳಬಾರದು ಎಂದರು. ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಮಾತನಾಡಿ, ಪತ್ರಕರ್ತರ ವೃತ್ತಿ ಮಹತ್ವವಾದದ್ದು. ಸುಳ್ಳು ಜೊಳ್ಳು ಪತ್ರಕರ್ತರು ನಾನು ಪತ್ರಕರ್ತ ಎಂದು ವಿಸಿಟಿಂಗ್ ಕಾರ್ಡ್ ಹಿಡಿದುಕೊಂಡು ತಿರುಗುವುದರಿಂದ ನೈಜ ಪತ್ರಕರ್ತರು ಮುಜುಗರ ಅನುಭವಿಸುವಂತಾಗಿದೆ. ನೈಜ ಪತ್ರಕರ್ತರನ್ನು ಉಳಿಸಿಕೊಳ್ಳುವ ಅಗತ್ಯ ಎದುರಾಗಿದೆ ಎಂದರು. ಸಮಾಜ ಹೆಮ್ಮೆ ಪಡುವ ರೀತಿಯಲ್ಲಿ ವೃತ್ತಿ ಗೌರವವನ್ನು ಉಳಿಸಿಕೊಳ್ಳಬೇಕು. ಪತ್ರಿಕಾ ವೃತ್ತಿ ಪವಿತ್ರವಾದದ್ದು. ಕಾರ್ಯನಿರತ ಪತ್ರಕರ್ತರ ಸಂಘ ದೇಶದಲ್ಲೇ ಬೃಹತ್ ಸಂಘಟನೆ, ಹತ್ತು ಸಾವಿರಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದೆ. ಎಲ್ಲ ಜಿಲ್ಲೆ ತಾಲೂಕುಗಳಲ್ಲೂ ಶಾಖೆಗಳನ್ನು ಹೊಂದಿದ್ದು ನಾಡಿನ ಉದ್ದಗಲಕ್ಕೂ ವ್ಯಾಪಿಸಿದೆ ಎಂದರು. ಸಂಘದ ಜಿಲ್ಲಾಧ್ಯಕ್ಷ ಸುಬ್ರಾಯ ಭಟ್ ಬಕ್ಕಳ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಐವತ್ತು ಲಕ್ಷ ರೂಗಳ ಕ್ಷೇಮನಿಧಿ ಸ್ಥಾಪಿಸಿ ಪತ್ರಕರ್ತರಿಗೆ ನೆರವಾಗುವ ಉದ್ದೇಶ ಹೊಂದಿದೆ ಎಂದರು. ಹಿರಿಯ ಪತ್ರಕರ್ತ ಮೋಹನ್ ಹೆಗಡೆ ಅವರಿಗೆ ಕೆ ಶಾಮರಾವ್ ಪ್ರಶಸ್ತಿ, ಹೊನ್ನಾವರ ಸತೀಶ್ ತಾಂಡೇಲ್ ಅವರಿಗೆ ಜಿ ಎಸ್ ಹೆಗಡೆ ಅಜ್ಜಿಬಳ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಹಿರಿಯ ಪತ್ರಕರ್ತ ಜಿ ಯು ಭಟ್ ಮಾತನಾಡಿ, ಉತ್ತರ ಕನ್ನಡದ ಪತ್ರಕರ್ತರು ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು. ಸನ್ಮಾನಿತ ಮೋಹನ್ ಹೆಗಡೆ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಪತ್ರಿಕೆಗಳ ಕಾರ್ಖಾನೆ ಇದ್ದಂತೆ ಎಂದರು. ಮುಖ್ಯ ಅತಿಥಿಗಳಾಗಿ ಎನ್ಇಎಸ್ ಅಧ್ಯಕ್ಷ ರಘುನಾಥ್ ಪೈ, ಉದ್ಯಮಿ ಶಿವಲಿಂಗಯ್ಯ ಅಲ್ಲಯ್ಯನವರ ಮಠ, ಹಿರಿಯ ಪತ್ರಕರ್ತ ವಿಠಲ್ದಾಸ್ ಕಾಮತ್, ರಾಧಾಕೃಷ್ಣ ಭಟ್, ಪ್ರದೀಪ್ ಶೆಟ್ಟಿ, ಭವಾನಿಶಂಕರ್ ನಾಯ್ಕ್ ಮುಂತಾದವರು ಪಾಲ್ಗೊಂಡಿದ್ದರು. ಹಿರಿಯ ಪತ್ರಕರ್ತ ಟಿ ಎಂ ಸುಬ್ಬರಾಯ್ ದಿಕ್ಸೂಚಿ ಭಾಷಣ ಮಾಡಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುಮಂಗಲ ಹೊನ್ನೆಕೊಪ್ಪ ಸಂಘ ನಡೆದು ಬಂದ ದಾರಿ ವಿವರಿಸಿದರು. ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಎಚ್ ಎಂ ಮಾರುತಿ ಸ್ವಾಗತಿಸಿದರು. ತಾರಾ ಜಿ ಭಟ್ ಪ್ರಾರ್ಥನಾ ಗೀತೆ ಹಾಡಿದರು. ರಾಘವೇಂದ್ರ ಬೆಟಕೊಪ್ಪ, ಗೋಪಾಲಕೃಷ್ಣ ಭಟ್ ಕಾರ್ಯಕ್ರಮ ನಿರ್ವಹಿಸಿದರು. ರಾಧಾಕೃಷ್ಣ ಭಟ್ ವಂದಿಸಿದರು. ಗಣೇಶ್ ಜೋಶಿ ಸಂಕೊಳ್ಳಿ ಸಹಕರಿಸಿದರು.
ಬದಲಾವಣೆ ಆಗುವಂಥ ಸ್ಥಿತಿಯನ್ನು ನಾವು ನೋಡ್ತೀವಿ. ಎಷ್ಟೋ ಸಾರಿ ನಾವು ಮಾತಾಡಿದ್ದನ್ನ ಹಾಕ್ಲಾರ್ದಂಥವು ಸಹ ಡೈರೆಕ್ಷನ್ಗಳನ್ನು ನಾವು ನೋಡೀನಿ. ಈ ಹಿನ್ನೆಲೆಯಲ್ಲಿ ಇವತ್ತು ನಾನೇನು ಹೇಳೋದಂದ್ರೆ, ಪತ್ರಿಕಾ ರಂಗ ಭಾಳ ಮಹತ್ವವಾದಂಥದ್ದು, ಅತ್ಯಂತ ಶ್ರೇಷ್ಠವಾದಂಥದ್ದು. ಹೇಳಿದ್ನಲ್ಲ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಇದರಲ್ಲಿ ಏನೇನು ಕೆಲಸ ಆಗ್ತಾವೆ ಮಾತಾಡ್ತೀವಿ ನಾವು, ನಮ್ಮಲ್ಲಿ ಏನು ನಡೀತೈತಿ, ಸದನದಲ್ಲಿ ನಡೀತಾವೆ, ಮತ್ತೊಂದು ನಡೀತದೆ, ಎಲ್ಲ ಆಗ್ತಿದೆ. ಬಟ್ ಇವೆಲ್ಲವನ್ನು ಅದರ ಅಂಕುಡೊಂಕುಗಳನ್ನು ಸರಿ ಮಾಡಿ ಈ ಇಡೀ ಸಮ ಇಡೀ ರಾಜ್ಯಕ್ಕೆ ತಿಳಿಸುವಂಥ ಒಂದೇ ಒಂದು ಅಂಗ ಅಂದ್ರೆ ಮಾಧ್ಯಮ. ಅದನ್ನು ಬಿಟ್ಟು ಬೇರೆಯವ್ರು ಯಾರಿಗೂ ತಿಳ್ಸೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಿಮಗೆ ಬೆಂಗಳೂರು ನ್ಯೂಸನ್ನು ಇಲ್ಲಿ ಹೊನ್ನಾವರದಾಗ ತಿಳಿಸ್ಬೇಕಾದ್ರೆ ಪತ್ರಿಕೆ ಬಿಟ್ಟು ಬೇರೆಯವ್ರು ಏನಿಲ್ಲ. ಟಿ ವಿ ಒಬ್ಬೊಬ್ರು ನೋಡ್ತಾರೆ, ಒಬ್ಬರು ನೋಡೋಂಗಿಲ್ಲ. ಟಿ ವಿ ಅವರು ಹೇಳ್ತಂತ ಮಾಡ್ತಿರ್ತಾರೆ. ಆದರೆ ಎಲ್ಲ ಜನ ಬೆಳಗ್ಗೆ ಕುತ್ಕೊಂಡು ಓದುವಂಥ ಕೆಲಸವನ್ನು ಮಾಡುವಂಥದ್ದು ಎಷ್ಟೋ ಜನ ಇದ್ದವ್ರಿಗೆ ಇವತ್ತು ರಾಜ್ಯದಲ್ಲಿ ನಡೀತಿರುವಂಥ ಘಟನೆಗಳ ಬಗ್ಗೆ ಮಾಧ್ಯಮದವರು ಬೆಳಕನ್ನು ಚೆಲ್ಲುವಷ್ಟು ಯಾರೂ ಚೆಲ್ಲಂಗಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹಿನ್ನೆಲೆಯಲ್ಲಿ ನಾನಿವತ್ತು ಇಬ್ಬರು, ಒಬ್ಬರು ಮೋಹನ್ ಹೆಗಡೆ ಅವರು, ಇಬ್ಬರು ತಾಂಡೇಲ್ ಅವರು, ಇಬ್ಬರು ಪ್ರಶಸ್ತಿ ಶ್ಯಾಮರಾಯರ ಪ್ರಶಸ್ತಿಯನ್ನು ಮೋಹನ್ ಹೆಗಡೆ ಅವರು ಪಡೆದಾರೆ, ಅಜ್ಜಿ ತಾಂಡೇಲ್ ಅವರು ಪಡೆದಾರೆ. ಇವತ್ತು ಈ ಪ್ರಶಸ್ತಿ ಏನದಲ್ಲ, ಈ ಪ್ರಶಸ್ತಿ ನಿಮ್ಮ ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಅಂತ ಅಲ್ಲಿವೆಲ್ಲ.